ಶ್ರೀ ಗುರುಭ್ಯೋ ನಮಃ. ಎಲ್ಲ ನಮ್ಮ ಆತ್ಮೀಯ ಭಕ್ತರೊಂದಕ್ಕೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಾವು ವಿಶೇಷವಾಗಿರತಕ್ಕಂತಹ ಒಂದು ಪುರಾತನ ಸ್ಥಳಕ್ಕೆ, ಪುರಾತನ ಗ್ರಾಮಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಈ ಊರಿನ ಹೆಸರು ತೊಗರಳ್ಳಿ ಹೇಳಿ. ಇದು ಬಂದ್ಬಿಟ್ಟು ಕಾರವಾರ ಡಿಸ್ಟಿಕ್ ಬರುತ್ತೆ. ಈ ಒಂದು ಊರಿನಲ್ಲಿ ನಾವಿವತ್ತು ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷವಾಗಿರತಕ್ಕಂತಹ ಪೂಜೆಯನ್ನು ಮಾಡಲಿಕ್ಕಾಗಿ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಭಗವಂತನ ಒಂದು ದರ್ಶನವನ್ನು ಪಡೆದು ಕೃತಾರ್ಥರಾಗಬೇಕು ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಭಗವಂತನ ದರ್ಶನವನ್ನು ತಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಬೇಕು. ವಿಶೇಷವಾಗಿರತಕ್ಕಂತಹ ಒಂದು ಶ್ರೇಷ್ಠವಾಗಿರತಕ್ಕಂಥ ಹಾಗೂ ಪುರಾತನವಾಗಿರತಕ್ಕಂಥ ತುಂಬಾ ಶಕ್ತಿ ಇರತಕ್ಕಂಥ ವೀರಭದ್ರ ಸ್ವಾಮಿ ಒಂದು ನೂರಾರು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಲಾಯಿತು. ಈ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ವಿಗ್ರಹ ಬಂದ್ಬಿಟ್ಟು ತುಂಬಾ ಶಕ್ತಿ ಇರತಕ್ಕಂಥದ್ದು ಮತ್ತು ಉದ್ಭವ ವೀರಭದ್ರ ಸ್ವಾಮಿ ಹೇಳಿ ಪ್ರತೀತಿ ಆಗಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ವಿಗ್ರಹ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇರತಕ್ಕಂತಹ ವಿಶೇಷತೆಯಲ್ಲಿರ್ತದೆ. ಹಾಗಾಗಿ ಈ ಒಂದು ಭಗವಂತನಿಗೆ ನಾವು ಸೇವೆಯನ್ನು ಮಾಡಿ ನಂತರದಲ್ಲಿ ಈ ಒಂದು ನಾವು ಈ ದೇವಸ್ಥಾನದ ಬಗ್ಗೆ ಆಗಿರ್ಬೋದು ಮತ್ತು ಆ ಭಗವಂತನ ಬಗ್ಗೆ, ಆತನ ಲೀಲೆ ಬಗ್ಗೆ ನಾವು ಹೇಳ್ತಾ ಹೋಗ್ತೀವಿ. ಮೊದಲಾಗಿ ನಾವು ಇವಾಗ ಆ ಭಗವಂತನ ಸೇವೆಯನ್ನು ಮಾಡೋಣ ಬನ್ನಿ ವೀಕ್ಷಕರೇ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀ ವೀರಭದ್ರೇಶ್ವರ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಇಲ್ಲಿ ಸಿಟಿಯಲ್ಲಿ ಇರ್ತಕ್ಕಂತಹ ಯಾವುದೇ ರೀತಿಯಾದಂತಹ ಫೆಸಿಲಿಟಿಗಳು ಇರೋದಿಲ್ಲ. ಇಲ್ಲಿ ವಿಶೇಷವಾಗಿ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಹೇಗೆ ಒಂದು ಆ ಒಂದು ಬಾವಿಯಿಂದ ನೀರನ್ನು ಸೇದ್ಬಿಟ್ಟು ನಾವಿಲ್ಲಿ ಏನು ಮಾಡಬೇಕು ಕೇಳಿದ್ರೆ ಭಗವಂತನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು.
ಈ ಮತ್ತು ಈ ಬಾವಿಯ ಪುರಾತತೆ ಹೇಳೋದಾದರೆ ತುಂಬ ಸಾವಿರಾರು ವರ್ಷಗಳ ಹಿಂದೆ ಇರತಕ್ಕಂಥ ಬಾವಿ ಇದಾಗಿರುತ್ತೆ. ತುಂಬ ಹಳೆಯ ಬಾವಿ ಇದಾಗಿರುತ್ತೆ. ಇಂದಿಗೂ ಕೂಡ ಈ ಬಾವಿ ಏನಾಗಿದೆ ಕೇಳಿದ್ರೆ ಪರಿಪೂರ್ಣದಂತಹ ಜಲವನ್ನು ಹೊಂದಿದೆ. ಬೇಸಿಗೆ, ಮಳೆಗಾಲ, ಚಳಿಗಾಲ ಈ ಮೂರೂ ಕಾಲಗಳು ಸಹಿತ ಬಾವಿ ವಿಶೇಷವಾಗಿರತಕ್ಕಂಥ ಅಮೃತಕ್ಕೆ ಸಮಾನವಾಗಿರತಕ್ಕಂಥ ಜಲವನ್ನು ಭಗವಂತನಿಗೆ ಅಭಿಷೇಕಕ್ಕಾಗಿ ಮೀಸಲಿಟ್ಟಿದ್ದಾಳೆ ಗಂಗಾತಾಯಿ. ತಾವೆಲ್ಲರೂ ಬನ್ನಿ ನೋಡೋಣ. ಬಂಧುಗಳೇ, ಏನು ಅಂತಂದರೆ ನೋಡಿ, ಬಾವಿಯಲ್ಲಿ ನೀರನ್ನು ಸೇದಬೇಕಂದ್ರೆ ಸುಮ್ಮನೆ ಆಗಲ್ಲ. ಈ ರೀತಿಯಾಗಿ ಬಿಂದಿಗೆ ಹಗ್ಗವನ್ನು ನಾವೇನು ಮಾಡ್ಕೋಬೇಕು, ಬಿಗಿಯಾಗಿ ಕಟ್ಕೋಬೇಕು. ಆ ನಂತರದಲ್ಲಿ ಇನ್ನು ಕೇಳಿದ್ರೆ ಈ ಒಂದು ಬಿಂದಿಗೆಯನ್ನು ಬಾವಿಯಲ್ಲಿ ಬಿಡಬೇಕು. ಆ ನಂತರದಲ್ಲಿ ಸೇದಬೇಕು. ಬೆಂಗಳೂರಿನಲ್ಲಿ ಇರ್ತಕ್ಕಂತಹ, ಸಿಟಿಗಳಲ್ಲಿ ಇರ್ತಕ್ಕಂತಹ ವ್ಯವಸ್ಥೆಗಳು ಹಳ್ಳಿಯಲ್ಲಿ ಇರೋದಿಲ್ಲ. ಹಾಗಾಗಿ ಇಲ್ಲಿ ಜನರು ಶ್ರದ್ಧಾಭಕ್ತಿಯಿಂದ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ತಾವೆಲ್ಲ ನೋಡ್ಬೋದು ಎಷ್ಟು ಆಳ ಇದೆ ಬಾವಿ. ನೋಡ್ತಾ ಇದ್ದೀರಿ, ಬಿಂದಿಗೆ ಬಿಟ್ಟಿದ್ದೀನಿ ಕೆಳಗಡೆಗೆ. ಎಷ್ಟೊಂದು ಆಳವಾಗಿರ್ತಕ್ಕಂಥ ಬಾವಿ ನೋಡಿ. ಇನ್ನೂ ದಾರ ಹೋಗ್ತಾನೆ ಇದೆ ಕೆಳಗಡೆಗೆ. ಹಾಂ, ಇವಾಗ ತಲುಪ್ತು. ಬಂಧುಗಳೇ, ಇವಾಗ ಬಿಂದಿಗೆ ತುಂಬಿದೆ ಅನ್ಕೋತೀನಿ. ಆ ಬಿಂದಿಗೆಯನ್ನು ಮೇಲೆತ್ತೋಣ. ಬಿಂದಿಗೆ ಬಂತು ಅಂತೂ ನಾವು ಏನು ಮಾಡಿದ್ವಿ ಕೇಳಿದ್ರೆ ಬಿಂದಿಗೆಯನ್ನು ಸೇದ್ಕೊಂಡಿದ್ದೀವಿ. ಬನ್ನಿ ಭಗವಂತನಿಗೆ ಅಭಿಷೇಕ ಸೇವೆ ಮಾಡೋಣ. ಅಭಿಷೇಕಕ್ಕಾಗಿ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಪುರಾತನವಾಗಿರತಕ್ಕಂತಹ ಭಗವಂತನ ಅಭಿಷೇಕ ದರ್ಶನವನ್ನು ಮಾಡಿ, ವಿಶೇಷವಾಗಿರ್ತಕ್ಕಂಥ ವಿಗ್ರಹ ಪ್ರತಿಯೊಂದು ಕೆತ್ತನೆಯಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ತಾವೆಲ್ಲರೂ ವಿಗ್ರಹವನ್ನು ನೋಡ್ಬೋದು. ಬನ್ನಿ, ಇಷ್ಟು ವಿಶೇಷವಾಗಿರ್ತಕ್ಕಂತಹ ವಿಗ್ರಹವನ್ನು ನೋಡಿ. ರುಂಡಮಾಲೆಯನ್ನು ಹಾಕಿರ್ತಕ್ಕಂಥದ್ದು, ಹ್ಞೂ ಧಾದಾರಿಯನ್ನು ಹಾಕಿರ್ತಕ್ಕಂಥದ್ದು, ಹ್ಞೂ ಮತ್ತು ಕೈಯಲ್ಲಿ ಖಡ್ಗವನ್ನು ಧರಿಸಿರ್ತಕ್ಕಂಥದ್ದು, ಇಲ್ಲಿ ಬಂದ್ಬಿಟ್ಟು ದೇನಥ ಧರಿಸ್ತಕ್ಕಂಥದ್ದು, ಹ್ಞೂ ಭಗವಂತ. ಮತ್ತು ಇಲ್ಲಿ ನೋಡಿ ದಕ್ಷಬ್ರಹ್ಮ ಇರತಕ್ಕಂಥದ್ದು ಈ ಭಾಗದಲ್ಲಿ. ದಕ್ಷಬ್ರಹ್ಮನನ್ನು ತಲೆಯನ್ನು ಸಂಹಾರ ಮಾಡಿರ್ತಕ್ಕಂಥ ವೀರಭದ್ರ ಸ್ವಾಮಿ ಇಲ್ಲಿ ಆತನು ಆತನಿಗೆ ಶರಣಾಗತನಾಗಿರುತ್ತಾನೆ ಅಂತ ದಕ್ಷಬ್ರಹ್ಮನ ಇರುತ್ತೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಆ ಒಂದು ರುಂಡವನ್ನು ಇಲ್ಲಿ ಇರ್ತಕ್ಕಂಥದ್ದು, ಆತನ ಪಾದಕ್ಕೆ ಹಾಕ್ಕೊಂಡಿರ್ತಕ್ಕಂಥದ್ದು. ಇಷ್ಟು ಪುರಾತನವಾದಂಥ ವಿಗ್ರಹ ಇದಾಗಿರುತ್ತೆ. ಹೀಗಾಗಿ ಈ ಒಂದು ಭಗವಂತನ ದರ್ಶನವನ್ನು ತಾವೆಲ್ಲರೂ ಕೂಡ ಪಡ್ಕೋಬೇಕು. ಈಗ ನಾವು ಆ ಭಗವಂತನಿಗೆ ಅಭಿಷೇಕ ಸೇವೆಯನ್ನು ಮಾಡೋಣ ಬನ್ನಿ.
ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾದಶಬ್ದಂ ಮಹಿಂ ಗಂಧಾ ಸರ್ವವಿಘ್ನೋಪಹಾರಿಣೀಂ ಬೋಧೇದಸ್ತ್ರಮಂತ್ರೇಣ ದೇವಸ್ಯ ಪ್ರೀತಿಕಾರಣಾತ್ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಆಧೋ ಗಂಡಾರಂ ನಿತ್ಯಂ ದೇವತಾ ವಾನಲಾಂಛನಂ ಹಾಂ ಏಷ ರಕ್ಷೋ ರಕ್ಷತೆ ಮಹಾನ್ ಸರ್ವಾ ಸರ್ವವಿನಾಶನಾಂ ಅನೇನ ಗಂಧಮಭ್ಯರ್ಥಂ ಮಾದೇತಾ ಮನೋಹರಂ ಹಾಂ ದೇವದೇವಾಲಯ ಪ್ರೋಕ್ತೋ ದೇವೋ ಜೀವಸದಾಶಿವಃ ಹೃದಯ ನಿರ್ಮಾಣಂ ದೋಹಂ ಭಾವೇನ ಭೋಜಯೇತೋ ದಹವೋ ಸಿದ್ಧೇವೋ ಸಿದ್ಧರ್ಥಂ ಹಾಂ ಆವೋ ಮೇ ಗಂಧಾರುಚ್ಯೇ ಜಪೇತೋ ವರಹರ್ಷೇ ಜಯ ಭೇಗಾಯತ್ರೆ ಛಂದಃ ಭೋಜ ದೇವಿ ದೇವತಾಂ ರಾಂ ಬೀಜಂ ಹ್ರೀಂ ಶಕ್ತಿಃ ಲೋಂ ಕೇಲಕಮದೇವತ ಅರ್ಚನಧಿಕಾರಿದ್ದತ್ತೆ ಜಪೇ ವಿನಿಯೋಗಃ. ಆಯ ನಮಃ. ದರ್ಶಪೂರ್ಣಮಾಶಾತ್ಮನೆ ಶಿರಸೆ ಸ್ವಾಹಾ. ಚಾತುರ್ಮಾಶಾತ್ಮನೆ ಶಿಖಾಯ ವಷಟೋ ನಿರೂಢಶಬಂಧಾತ್ಮನೆ ಕವಚಾಯಹಂ ಜ್ಯೋತಿಷ್ಠೋಮಾತ್ಮನೆ ನೇತತ್ರಿಹಾಯ ವಷಟೋ ಸರ್ವಗತ್ವಾತ್ಮನೆ ಅಸ್ತ್ರಾಯ ಪಟೋ. ಓಂ ಪುಣ್ಯೇ ಭೂಮಿದೇವೇ ನಮೋತೆ ಅಪಸರ್ಪಂತು ದೇವೋತಾ ಏ ಭೂತಾ ಸಂಸ್ತಾಃ ಏ ಭೂತಾ ವಿಘ್ನಸ್ತಾರಶ್ಯೇನ ಶುಂದೋಜಪಾಜ್ಞಃ ಬೋಧಾನೆ ರಾಜಾಪಿಂಡಕೇತನಃ ते ಸರ್ಚಂದ್ರಂ ರೇ ಪೂಜಾಂ ಗುರಮಿಂ ಪೃಥಿವ್ಯಾತ್ಮನೆ ನಮಃ. ಜಲಗಂಧಾಪೂಜಾ ಕಿಂ ಸಮರ್ಪಯಾಮಿ. ಓಂ ಓಂ ಮೃಗೇತೃಣಾದಕ್ಷ ಬಾಲಚಂದ್ರೋ ಗಜಾನಃ ದ್ವಾದಶೇತಾನಿ ನಾಮಾನಿ ಪಟೇ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ಚ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಾತ್ ಶನಜಾತೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ದಾಹೇ ಸರ್ವವಿಘ್ನೋಪಶಾಂತಃ ಅವೇಪ್ಸಾ ಶುದ್ಧತ್ವಂ ರುಚತೆ ಸುರಹಿರಪೇ ಸರ್ವವಿಘ್ನಸಿತೇ ತಸ್ಮೈ ಶ್ರೀಗಣಾಧಿಪತೇ ನಮಃ. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರದಲ್ಲಿ ಈ ಒಂದು ಲೋಕಕ್ಕೆ ಕಲ್ಯಾಣವಾಗಬೇಕು, ನಮ್ಮ ಪರಂಪರೆ ಉಳಿತಕ್ಕಂಥದ್ದು, ನಮ್ಮನ್ನು ಕಾಪಾಡ್ತಕ್ಕಂಥ ಎಲ್ಲ ಸೈನಿಕ ವರ್ಗದವರಿಗೆ, ರಾಷ್ಟ್ರೀಯ ನಾಯಕರಿಗೆ, ಮತ್ತು ಈ ಒಂದು ನಮ್ಮ ದೇಶವನ್ನು ಮುನ್ನಡೆಸ್ತಕ್ಕಂತಹ ಒಂದು ಆ ಒಂದು ಅಧಿಕಾರಿಗಳಿಗೆ, ಮತ್ತು ನಮ್ಮ ಎಲ್ಲರನ್ನು ಕೂಡ, ನಮ್ಮ ದೇಶವನ್ನು ಕೂಡ ಕಾಯತಕ್ಕಂಥ ಎಲ್ಲ ಯೋಧರಿಗೆ ಒಳಿತಾಗಲಿ ಅಂಥೇಳಿ ಇವತ್ತು ಒಂದು ನಾವು ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಧರ್ಮ ಉಳಿಬೇಕು, ಸನಾತನ ಪರಂಪರೆ ಉಳಿಬೇಕು ಅಂತಂದರೆ ಆ ಯೋಧರಿಂದ ಸಾಧ್ಯ. ಯಾಕಂದರೆ ಅವರು ನಮ್ಮ Hindu ಬಾಂಧವರನ್ನು ಕಾಪಾಡಿದಾಗ ಮಾತ್ರ ನಮ್ಮ ದೇಶವನ್ನು, ಭಾರತ ರಾಷ್ಟ್ರವನ್ನು ಕಾಪಾಡಿದಾಗ ಮಾತ್ರ ನಮ್ಮ ದುರ್ ಧರ್ಮ ಉಳಿಲಿಕ್ಕೆ ಸಾಧ್ಯ. ಅಂದರೆ ನಾನು ಹೇಳ್ತಕ್ಕಂಥ ವಿಷಯ ಏನು ಅಂತಂದರೆ, ಎಲ್ಲರಿಗೂ ಕೂಡ ಅವರದೇ ಆದಂತಹ ದೇಶಗಳಿದೆ, ಆದರೆ ನಮ್ಮ Hindu ಸನಾತನ ಬಾಂಧವರಿಗಿರ್ತಕ್ಕಂಥ ದೇಶ ಅಂದರೆ ಅದು ಭಾರತ ರಾಷ್ಟ್ರ ಒಂದೇ. ಎಲ್ಲ ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ, ಎಲ್ಲ ಒಂದು ಅರಬಿಕ್ ರಾಷ್ಟ್ರಗಳಿದೆ, ಇಸ್ಲಾಮಿಕ್ ರಾಷ್ಟ್ರಗಳಿದೆ, ಆದರೆ ನಮ್ಮ ಸನಾತನ ಹಿಂದೂಗಳಿಗೆ ಇರತಕ್ಕಂಥ ರಾಷ್ಟ್ರ ಅಂದರೆ ಅದು ಭಾರತ ದೇಶ ಮಾತ್ರ. ಅಂತಹ ಆ ಭಾರತ ಸುಭಿಕ್ಷವಾಗಿರಬೇಕು. ಅದನ್ನು ಆಳ್ತಕ್ಕಂತಹ ಪ್ರಜೆಗಳಾಗಿರ್ಬೋದು, ಅದನ್ನು ಆಳ್ತಕ್ಕಂತಹ ಅಧಿಕಾರಿಗಳಾಗಿರ್ಬೋದು, ಅದನ್ನು ಆಳ್ತಕ್ಕಂತಹ ನಮ್ಮ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರಧಾನಮಂತ್ರಿ ಮೋದಿಜಿಯವರು ಏನು ಕೇಳಿದ್ರೆ ಸುಭಿಕ್ಷವಾಗಿರಬೇಕು. ಭಗವಂತ ಅವರಿಗೆ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಸದಾಕಾಲವಾಗಿ ಕರುಣಿಸಲಿ. ಮತ್ತು ಅವರಿಗೆ ಅವರು ಸೈನಿಕರಿಗೆ ಯಥೇಚ್ಛವಾದಂತಹ, ಯೋಧರಿಗೆ ಯಥೇಚ್ಛವಾದಂಥ ಶಕ್ತಿ ಮತ್ತು ಆಯುಧಗಳನ್ನು, ಅವರಿಗೆ ಅಧಿಕಾರಗಳನ್ನು ಕೊಟ್ಟು ಈ ದೇಶ ಸುಭಿಕ್ಷವಾಗಿರಲಿಕ್ಕೆ, ಇಲ್ಲಿ ಅಧರ್ಮ ಕಾರ್ಯಗಳು ಏನಾಗಬೇಕು, ಯಾವುದೇ ಕಾರಣಕ್ಕೂ ನಡಿಲೇಬಾರದು. ಅಧರ್ಮ ಕಾರ್ಯಗಳು ಯಾವುದೇ ಕಾರಣಕ್ಕೂ ನಡಿಲೇಬಾರದು. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅಧಿಕಾರವನ್ನು ಆ ಒಂದು ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಅವರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಆ ಅಧಿಕಾರದ ಬಲವನ್ನು ಅವರು ಅವರಿಗೆ ಕೊಡಲಿ ಅಂಥೇಳಿ ನಾವೆಲ್ಲರೂ ಕೂಡ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಪರಂಪರೆ ಉಳಿಬೇಕು. ದುಷ್ಟತನ, ಅಧರ್ಮ ಅಂತಕ್ಕಂಥದ್ದು ಎಲ್ಲಿ ನೆಲೆಯೂರುತ್ತೋ ಅಲ್ಲಿ ಶಿವನ ಸ್ವರೂಪನಾದಂತಹ ಅಘೋರ ರೂಪವನ್ನು ನೋಡ್ತಕ್ಕಂಥ ಶ್ರೀ ವೀರಭದ್ರ ಸ್ವಾಮಿ ಅವತಾರವೆತ್ತಿ ಆ ದುಷ್ ದುಷ್ಟರ ಸಂಹಾರವನ್ನು ಹೇಗೆ ಮಾಡ್ತಾನೋ ಹಾಗೆ ನಮ್ಮ ಧರ್ಮ ಪರಂಪರೆಯ ಬಗ್ಗೆ ದುರಾಭಿಮಾನವನ್ನು ಹೊಂದಿರತಕ್ಕಂಥ ದುರ್ಗುಣರು ಏನಾಗಬೇಕು, ಅಳೆದು ಹೋಗಬೇಕು. ಪರಂಪರೆ ಸನಾತನ ಧರ್ಮ ಅಂತಕ್ಕಂಥದ್ದು ಉಳಿಬೇಕು ಅಂತಂದರೆ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಶರಣಾಗತರಾಗಲೇಬೇಕು ಮತ್ತು ನಮ್ಮ ಧರ್ಮ ಪರಂಪರೆಯನ್ನು, ನಮ್ಮ ಆಚಾರಗಳನ್ನು ಕೂಡ ನಾವು ಮಾಡಲೇಬೇಕು ಅಂತ ಹೇಳ್ತಾ ನಾವು ಇವತ್ತು ಭಕ್ತಿಪೂರ್ವಕವಾಗಿ ಈ ಒಂದು ವೀರಭದ್ರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ವಿಶೇಷವಾಗಿರತಕ್ಕಂಥ ಪೂರ್ಣ ಫಲವನ್ನು ಕೈಲಿ ಹಿಡಿದು ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ. ಈ ಪರಂಪರೆ ಉಳಿಬೇಕು, ಈ ದೇಶ ಉಳಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡ್ತಾ ಪೂಜೆಯನ್ನು ಪ್ರಾರಂಭ ಮಾಡೋಣ. ಓಂ ಶಿವ ಶಿವ ಶಂಭೋರಾಧ್ಯಾಯಾಂ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣೋ ದ್ವಿತೀಯ ಪರಾದ್ವೇ ಶ್ವೇತವರಾಹಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಃ ಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭಾದೆ ಷಷ್ಠೇ ಸಂವತ್ಸರಣಾ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣ ಪುಣ್ಯಕಾಲೆ ಗ್ರೀಷ್ಮ ಋತौ ಜ್ಯೇಷ್ಠಮಾಸೆ ಕೃಷ್ಣೇ ಪಕ್ಷೆ ಅಸ್ಯಾಂ ದ್ವಾದಶಾಂ ಶುಭಶತೋಂ ಶುಭನಕ್ಷತ್ರೆ ಶುಭನಾಮಯೋಗೆ ಶುಭನಾಮಕರಣೆ ವಾಸನಸ್ತೋ ಶುಭಾಂ.
ಸೌಭಾಗ್ಯವಾಸರಿಕ್ತಾಯಾಂ ಶುಕ್ರವಾಸರಿಕ್ತಾಯಾಂ ಶುಭದಿನೇನಂ ಶ್ರೀ ಗ್ರಾಮದೇವತಾಂ ಕ್ಷೇತ್ರದೇವತಾ ಆರಾಧದೇವತಾಂ ವೀರಭದ್ರೇಶ್ವರ ಸ್ವಾಮಿ ದೇವತಾಂ ದಿವ್ಯಸಾನ್ನಿಧ್ಯೋಃ ಅಸ್ಯ ಯಜಮಾನಕಸ್ಯ ಗೋತ್ರೋದ್ಭವಸ್ಯ ಸಮಸ್ತಾಂ ಭಾರತರಾಷ್ಟ್ರಜನಾನಾಂ ಸಮಸ್ತಾಂ ಭಾರತದೇಶಜನಾನಾಂ ಸಮಸ್ತಾಂ ಯೋಧಜನಾನಾಂ ಸಮಸ್ತ ರಾಷ್ಟ್ರಸುಭೀಕ್ಷಣಾಃ ಜನಾನಾಂ ಸಮಸ್ತ Hindu ಸನಾತನ ಪರಂಪರಜನಾನಾಂ ಸರ್ವಾಜನಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯಾದಿ ಐಶ್ವರ್ಯಾದಿ ಅಭಿವೃದ್ಧರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥಂ ಸಕಲಾಂ ಆಧ್ಯಾತ್ಮಿಕಾಂ ಆದಿಭೌತಿಕಾಂ ಆದಿದೈವಿಕಾಂ ತಾಪತ್ರಯಾಂ ಉಪದ್ರವಾಂ ನಿವಾರಣಾರ್ಥಂ ಸಕಲ ಭಕ್ತಜನಾನಾಂ ಗ್ರಾಮಜನಾನಾಂ ರಾಜ್ಯಜನಾನಾಂ ರಾಷ್ಟ್ರಜನಾನಾಂ ಸಕಲ ಸಮಸ್ತ ಸನಾತನ ಬಾಂಧವಾನ್ ಸುಭೀಕ್ಷಂ ಕುರುಃ. ಸಕಲ ಕುಟುಂಬಾನಾಂ ಆಯುಷ್ಯ ಆನಂದ ಆರೋಗ್ಯ ಭಾಗ್ಯಂ ಪ್ರಾಪ್ತಿ ಕುರುಃ. ಸಕಲ ಮನೋವಾಂಛಿತ ಇಷ್ಟಕಾಮನಾರ್ಥಂ ಸಿದ್ಧಿ ಕುರುಃ. ಶ್ರೀ ವೀರಭದ್ರೇಶ್ವರ ಸ್ವಾಮಿನೇ ನಮಃ. ಸರ್ವೇ ಜನಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು ಇತಿ ಸಂಕಲ್ಪ್ಯ. ಓಂ ನಮಸ್ತೆ ಅಸ್ತು ಧನ್ವನೇ ಬಾಹುಭವತೆ ರುದ್ರಾಯ. ಓಂ ನಮಸ್ತೆ ರುದ್ರಮಂಡಪ ಉತೋತ ಇಷವೇ ನಮಃ. ನಮಸ್ತೆ ಅಸ್ತು ಧನ್ವನೇ ಬಾಹುಭ್ಯಾಮುತತೆ ನಮಃ. ಯಾತಿ ತುಷ್ಟಿಮತಭಾಜಿಮಂ ಬಭೂವತೆ ಧನುಃ ಶಿಭಾಜರವ್ಯಾಜಾತಪತಜಾನೋ ರುದ್ರಮುಡಜಾನ್ ಘಾತ ರುದ್ರಾಜಿಭಾತರೋ ನಘೋರಾಪಾಪಘಾತನೆ ಸಜಾನಸ್ತನುಭಾಜन्तಮಜಾಗಿರಿಜಂ ಸಹವಿಜಾಗತೆ ಯಾಮಿಷಂ ಗಿರಿಶಂ ಸಹಸ್ತಾಂ ವಿಪರಶಸ್ಮಾಹಿಗುಂ ಸಹೇ ಪುರುಷಂ ಜಗತಾಂ ಯದಾ ನಃ ಸರ್ವಮಿಜ್ಜಗದಯಕ್ಷ್ಮಗಂ ಸಮನಾ ಅಸತಾಂ ಅಧ್ಯವೋಚದಧಿಭಕ್ಷಾ ಪ್ರಥಮೋ.
ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನೇ ನಮಃ, ಕಪರ್ದಿನೇ ನಮಃ, ನೀಲೋಹಿತಾಯ ನಮಃ, ಶಂಕರಾಯ ನಮಃ, ಭವಾಯ ನಮಃ, ವರದಾಯ ನಮಃ, ಶರ್ವಾಯ ನಮಃ, ಲೋಕೇಶಾಂಬಿಕಾನಾಥಾಯ ನಮಃ, ಸರ್ವೇಶಾಯ ವಿಪ್ರಾಯ ನಮಃ, ಗಂಗಾಧರಸೂದನಾಯ ನಮಃ, ಗಂಗಾಧರಾಯ ನಮಃ, ಲಲಾಟಾಕ್ಷಾಯ ನಮಃ, ಕೃಪಾಂದೇ ನಮಃ, ಕಾಲಕಾಲಾಯ ನಮಃ, ಕಠೋರಾಯ ನಮಃ, ಕವಚಿನೇ ನಮಃ, ಕಲ್ಕಿನೇ ನಮಃ, ರುದ್ರಾಂತೋಷ.
ಸ್ವಯಂ.
ನಿವೇದಯಾಮಿ ಸ್ವಾಹ. ಶಂಕರನೇ ವೀರಭದ್ರೇಶ್ವರ ಸ್ವಾಮಿನೇ ನಮೋ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಪ್ರಾಣಾಯ ಸ್ವಾಹ, ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಭೋಗೇ ಫಲಸಮಾಯುಕ್ತಂ ನಾಗವಲ್ಲೇ ಸಮೇತಂ ಕರ್ಪೂರಚೂರ್ಣಸಹಿತಂ ತಾಂಬೂಲಂ ಪ್ರತಿಗ್ರಹೀತಾಂ ಭೋಗೇ ಫಲತಾಂಬೂಲಂ ನಿವೇದಯಾಮಿ. ಭೋಗೇ ಫಲತಾಂಬೂಲಂ ವಿಸರ್ಜಯಾಮಿ.
ನಮಃ ಶಿವಾಯ ಸಾಂಬಾಯ ಹರಹೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಯೋಗೀನಾಂ ಪತಯೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ವೀರಭದ್ರಾ ಪ್ರಚೋದಯಾತ್. ಓಂ ವಾಗರ್ಥೋ ವಿವಸಂರಕ್ಥೋ ವಾಗರ್ಥೋ ಪ್ರತಿಪತ್ತಯೇ ಜಗತೋ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೋ. ಗಣೇಶಸ್ಕಂದ ಸಂಯುಕ್ತೋ ವಂದೇ ವಾಚುತಹಿದ್ದಹೇ. ಓಂ ನಮಸ್ತೆ ಅಸ್ತು ಭಗವನ್ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ರಾಜಾಧಿರಾಜಾಯ ಪ್ರಸಯ್ಯಸಾಯಿನೇ ನಮೋ ವಯಂ ಶ್ರವಣಾಯ ಕೂರ್ಮಹೇ. ಸಮೇಕಾಮಹಂ ಕಾಮಕಾಮಾಯ ಮೀಂ ಕಾಮೇಶ್ವರೋ ಮೈ ಶ್ರವಣೋ ದಧಾತು. ಕುಬೇರಾಯ ವಿಶ್ರವಣಾಯ ಮಹಾರಾಜಾಯ ನಮಃ.
ಯಶಿವೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಲಃ ತ್ರಯೋ ಸಂತರಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ. ಯೋ ವೇದಾದೋ ಸರಪ್ರೋಕ್ತೋ ವೇದಾಂತಃ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತೇನಸ್ಯ ಯಃ ಪರಸ್ಯ ಮಹೇಶ್ವರಃ. ಜಯ ಮಂಗಲಂ ಜಯ ನಮಃ ಹರ ನಮಃ ಪಾರ್ವತೆ ಪತಜೆ ಹರ ಹರ ಮಹಾದೇವ. ಜಗ ನಮಃ ಪಾರ್ವತೆ ಪತಜೆ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತೆ ಪತಜೆ ಹರ ಹರ ಮಹಾದೇವ. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಆತ್ಮೀಯ ಬಂಧುಗಳಿಗೆ, ಇವತ್ತು ಬೆಳಗಿನಿಂದ ಕೂಡ ಭಗವಂತನಿಗೆ ವಿಶೇಷವಾಗಿ ಅಭಿಷೇಕ ಸೇವೆಯನ್ನು ಮಾಡಿದ್ದೇವೆ. ನಂತರದಲ್ಲಿ ಆತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೀವಿ. ಅಭಿಷೇಕ ಮಾಡುವ ಸಂದರ್ಭದಲ್ಲಿ ಈ ಒಂದು ರಾಷ್ಟ್ರ, ದೇಶ ಅಂತಕ್ಕಂಥದ್ದು ಸುಭಿಕ್ಷವಾಗಿರಬೇಕು, ಇದನ್ನು ಆಳ್ವಿಕೆ ಮಾಡ್ತಕ್ಕಂಥ ನಮ್ಮ ಪ್ರತಿನಿಧಿಗಳು ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಪ್ರಜೆಗಳಿಗೆ ಸುಭಿಕ್ಷವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕು ಅಂಥೇಳಿ ಭಗವಂತನೇ ನಾವು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಧರ್ಮ ಅಂತಕ್ಕಂಥದ್ದು ಉಳಿಬೇಕು, ಮತ್ತು ನಮ್ಮ ಎಲ್ಲ ರೀತಿಯ ಆತ್ಮೀಯ ಭಕ್ತವೃಂದಕ್ಕೆ ಆ ಭಗವಂತ ಒಳ್ಳೆಯದನ್ನು ಮಾಡಲಿ, ಅವರ ಜೀವನ ಸುಖವಾಗಿರಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆನಂದ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಇವತ್ತಿನ ದಿನದಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಭಗವಂತ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಆಯುಷ್ಯ ಆನಂದ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂಥೇಳಿ ಮತ್ತೊಮ್ಮೆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಭಗವಂತ ನಮಗೆ ಅನುಗ್ರಹವನ್ನು ತೋರಬೇಕು, ಎಲ್ಲರೂ ಕೂಡ ಒಳ್ಳೆಯದಾಗಬೇಕು ಅಂಥೇಳಿ ಪ್ರಾರ್ಥನೆಯನ್ನು ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸುಪ್ರಸಾದೋ ಅಸ್ತು ಅಸ್ತು ಶ್ರೀ ಪ್ರಸಾದ. ಆ ಭಗವಂತ ತಮ್ಮೆಲ್ಲರೂ ಕೂಡ ಪ್ರಸಾದವನ್ನು ಕರುಣಿಸಿದ್ದಾನೆ, ತೃಪ್ತನಾಗಿದ್ದಾನೆ. ಈ ಒಂದು ಭಾರತ ರಾಷ್ಟ್ರ, ನಮ್ಮ ದೇಶ ಅಂತಕ್ಕಂಥದ್ದು ಸುಭಿಕ್ಷವಾಗಿರಬೇಕು, ಎಲ್ಲ ಸನಾತನ ಧರ್ಮದ ಪ್ರಜೆಗಳಿಗೆ ಎಲ್ಲರೂ ಕೂಡ ಒಳ್ಳೆಯದಾಗಬೇಕು ಅಂತಕ್ಕಂಥ ಭಾವನೆಯನ್ನು ಹೊಂದಿ ನಾವು ಈ ಒಂದು ಪೂಜೆಯನ್ನು ಮಾಡಿದ್ದೀವಿ. ಅದಕ್ಕೆ ಭಗವಂತ ಪ್ರಸಾದವನ್ನು ಕರುಣಿಸಿದ್ದಾನೆ. ಪೂಜಾ ವಿಧಾನದ ಭಗವಂತ ಖಂಡಿತವಾಗಲೂ ಕೂಡ ಸಂತೃಪ್ತನಾಗಿದ್ದಾನೆ ಅಂತಕ್ಕಂಥ ಭಾವನೆಯನ್ನು ಹೊಂದಿದ್ದಾನೆ. ರೀತಿಯಾಗಿ ನಾವೊಂದು ಯಾವ ಉದ್ದೇಶಕ್ಕಾಗಿ ಈ ಒಂದು ಗ್ರಾಮಕ್ಕೆ ಆಗಮಿಸಿದ್ದೀವೋ ಆ ಉದ್ದೇಶ ನೆರವೇರದೆ ಆ ಭಗವಂತನ ಸಂಪೂರ್ಣ ಆಶೀರ್ವಾದ ನಮಗೆ ಪ್ರಾಪ್ತವಾಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾವು ಸಂಪೂರ್ಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು, ಸಕಲಂ ಶಿವಾರ್ಪಣಮಸ್ತು.